ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತಿಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ದಯಮಾಡಿ ಯಾರು ಮಾತಾಡಬೇಡ್ರಿ.
ಶಾಪಾನುಗ್ರಹ ಸಮರ್ಥರಾದ ತತ್ವಜ್ಞಾನಿಗಳಾದ ವಿಷ್ಣು ಭಕ್ತಾಗ್ರೇಸರರಾದ ಶಾಸ್ತ್ರನಿಷ್ಠರಾದ ನಮ್ಮ ನಿಮ್ಮೆಲ್ಲರ ಅನುಗ್ರಹವನ್ನು ಮಾಡುವುದಕ್ಕಾಗಿಯೇ ಭೂಮಿಗೆ ಅವತರಿಸಿರುವಂತಹ ಮಹಾಪ್ರಭುಗಳು ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮ ರಾಯರ ಮುನ್ನೂರ ಐವತ್ಮೂರನೇ ವರ್ಷದ ಆರಾಧನಾ ಮಹೋತ್ಸವವನ್ನು ಈ ಮಠದಲ್ಲಿ ಹೆಚ್ಚು ಕಡಿಮೆ ನೂರ ನಲವತ್ತಾರು ವರ್ಷದ ಆರಾಧನೆ ಮಹೋತ್ಸವ ಇಲ್ಲಿ ನಡೀತಾ ಇದೆ.
ನಲವತ್ತಾರು ನಲವತ್ತಾರು.
ಸಾಮಾನ್ಯವಾಗಿ ಇಲ್ಲಿ ಬಂದ ನಾವೆಲ್ಲರೂ ರಾಯರನ್ನು ಸಂತೋಷ ಪಡಿಸ್ಲಿಕ್ಕೆ ಬಂದೇವೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದ್ರೆ ನಾವು ಬೇಡ್ಲಿಕ್ಕೆ ಬಂದೀವಿ, ಇದು ಹಂಡ್ರೆಡ್ ಪರ್ಸೆಂಟ್ ನಿಶ್ಚಿತ. ಅದು ನಾವು ಯಾವುದೇ ತರಹದ ಸೇವೆ ಆಗಿರ್ಬೋದು, ಪ್ರದಕ್ಷಿಣೆ ನಮಸ್ಕಾರವಾಗಿರಲಿ, ದಾನ ಧರ್ಮವಾಗಿರಲಿ, ಇನ್ನು ಯಾವುದೇ ತರಹದ ಸೇವೆ ಆಗಿರಲಿ, ಆ ಸೇವೆಯ ಉದ್ದೇಶ ನಂದೊಂದೇನೋ ಪ್ರಾರ್ಥನೆ ಇದೆ, ನಂದೊಂದೇನೋ ರಿಕ್ವೆಸ್ಟ್ ಇದೆ, ಅದನ್ನು ನಾನು ಈಡೇರಿಸಿಕೊಳ್ಳುವುದಕ್ಕಾಗಿ ನಾನು ಬಂದಿದ್ದೆ. ರಾಯರು ಭೂಮಿಗೆ ಅದಕ್ಕಾಗಿಯೇ ಬಂದಿದ್ದಾರೆ. ಎದಕ್ಕೆ ಬಂದಿದ್ದಾರೆ? ನಮ್ಮಂಥವ್ರನ್ನ ರಕ್ಷಣೆ ಮಾಡೋದಕ್ಕಾಗಿಯೇ ಬಂದಿದ್ದಾರೆ. ಯಾಕೆಂದ್ರೆ ಅವರಿಗೆ ಇಲ್ಲಿ ಬರಬೇಕಾದ ಅವಶ್ಯಕತೆ ಇಲ್ಲ. ಸ್ಲಮ್ಮಿಗೆ ನಾವು ಹೋಗ್ತೀವ, ಆ ನಮಗ ನಮಗೊಂದು ಫೀಲ್ ಇದೆ, ಏನಿದೆ ಇದು ನಾವು ಪಾಶ್ ಆಗಿದ್ದೇವೆ ಅಂತ. ಆದ್ರೆ ರಾಯರಿಗಿದು ಸ್ಲಮ್. ಆ ಸ್ಲಮ್ ಆಗಿರುವವರಿಗೆ ಅವ್ರಿಗೆ ಅದೊಂದು ಫೀಲ್ ಇರುತ್ತೆ, ನನ್ನ ನನ್ನ ಮನೆಯೇ ಭಾರಿ ಇದೆ ಅಂತ. ಹಾಗೆ ನಾವು ನಮ್ದೊಂದೇನೋ ಪ್ರೌಡ್ ಫೀಲಿಂಗ್ ನಮ್ಮಲ್ಲಿದ್ದರೆ ಅವರ ಲೆಕ್ಕದೊಳಗೆ ಇದೊಂದು ಸ್ಲಮ್. ಆದರೂ ನಮ್ಮ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ಭೂಮಿಗೆ ಬಂದಿದ್ದಾರೆ. ಹಾಗಾಗಿ ಅವರು ಹೇಗೆ ರಕ್ಷಣೆ ಮಾಡ್ತಾರೆ ಎನ್ನುವುದರ ಬಗ್ಗೆ ಒಂದು ಐದು ಹತ್ತು ನಿಮಿಷದಲ್ಲಿ ರಾಯರ ಸ್ತೋತ್ರದಲ್ಲಿ ಬಂದ ಒಂದೆರಡು ಶ್ಲೋಕದ ಅರ್ಥವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ರಾಯರ ಸ್ತೋತ್ರದಲ್ಲಿ ಒಂದು ಮಾತು ಬರುತ್ತೆ, ಸ ಸಹ ಅವ್ಯಾತ್ ಗುರು ರಾಘವೇಂದ್ರ, ಗುರು ಸಾರ್ವಭೌಮರಾದ ರಾಯರು ಅವ್ಯಾತ್ ನನ್ನನ್ನು ರಕ್ಷಣೆಯನ್ನು ಮಾಡಲಿ. ರಕ್ಷಣೆ ಅಂದ್ರೆ ಏನು ನಮ್ಗೆ ಅದೇ ಗೊತ್ತಿಲ್ಲ. ರಕ್ಷಣೆ ಅಂದ್ರೆ ಏನು ಅಂದರೆ ಯಾವುದನ್ನು ಕೊಡಬೇಕು ಅದನ್ನು ಕೊಡಬೇಕು, ಯಾವುದನ್ನು ತೆಗಿಬೇಕು ಅದನ್ನು ತೆಗಿಬೇಕು. ಸೇಫಾಗಿ ಉಳಿದುಕೊಂಡಾಗ ಅದನ್ನು ರಕ್ಷಣೆ ಅನ್ನತ್ತೆ. ಇದು ಮೊಬೈಲ್ ಇದೆ, ಈ ಮೊಬೈಲ್ನ ರಕ್ಷಣೆ ಅಂದರೆ ಇದನ್ನು ಚಾರ್ಜ್ ಮಾಡಬೇಕು, ಸ್ಕ್ರ್ಯಾಚ್ ಆಗಬಾರ್ದು, ತೆಳಗೆ ಬೀಳಬಾರ್ದು, ಇನ್ನೇನೋ ಇನ್ನೇನೋ ಮಾಡಿ ಏನು ಮಾಡಬೇಕು ಎಲ್ಲ ನೋಡಿಕೊಳ್ಳಬೇಕು. ಅದರ ಜೊತೆಗೆ ನೀರಿನೊಳಗೆ ಹಾಕಬಾರ್ದು, ಓವರ್ ಚಾರ್ಜ್ ಆಗಬಾರ್ದು, ಬೇರೆ ಇನ್ನೇನೋ ಮಾಡಬಾರ್ದು. ಅಂದರೆ ಮಾಡಬಾರದು ಯಾವುದೂ ಮಾಡಿರಬಾರ್ದು, ಮಾಡಬೇಕಾದದ್ದು ಎಲ್ಲವನ್ನೂ ಮಾಡಿರಬೇಕು. ಹಾಗಾದರೆ ಇದೊಂದು ಪರ್ಫೆಕ್ಟ್ ಆದ ರಕ್ಷಣೆ ಆಗತ್ತೆ. ಹಾಗಾದರೆ ಇವತ್ತು ರಾಯರು ನಮ್ಮನ್ನು ರಕ್ಷಣೆಯನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ, ರಕ್ಷಕರಾಗಿದ್ದಾರೆ ಅಂತಂದ್ರೆ ನಮ್ಮಲ್ಲಿಯ ಏನು ಕೊಡಬೇಕು, ನಮಗೆ ಏನು ಕೊಡಬೇಕು, ನಮ್ಮಲ್ಲಿರುವ ಏನು ವಿಷಯಗಳನ್ನು ತೆಗಿಬೇಕು. ಹಾಗಾದರೆ ಇದೊಂದು ರಕ್ಷಣೆ ಪರ್ಫೆಕ್ಟ್ ಆಗತ್ತೆ. ಈ ಮೊಬೈಲಿಗೆ ಬೇರೆ ಕಂಪನಿಯ ಚಾರ್ಜರ್ ಹಚ್ಚಿದ್ರೆ ಮೊಬೈಲ್ ವರ್ಕ್ ಆಗುವುದಿಲ್ಲ. ಹಾಗಾಗಿ ನನಗೇನು ಬೇಕಾಗಿದೆ ಅದನ್ನು ಕೊಡದೆ, ಅದನ್ನು ನಾನು ಪಡೆಯದೆ ಇನ್ನೇನೋ ಪಡೆದರೆ ಅದು ನನ್ನ ರಕ್ಷಣೆ ಆಗುವುದಿಲ್ಲ.
ಅದು ನನ್ನ ರಕ್ಷಣೆ ಆಗುವುದಿಲ್ಲ. ಸೊ ಹಾಗಾಗಿ ನನಗೇನು ಬೇಕು ಅದನ್ನು ಕೊಡಬೇಕು, ನನ್ನಲ್ಲಿಂದ ಏನು ಹೋಗಬೇಕು ಅದನ್ನು ತೆಗಿಬೇಕು. ಹಾಗಾದಾಗ ರಕ್ಷಣೆ ಆಗತ್ತೆ. ಹಾಗಾದರೆ ಏನ್ ಬೇಕು ನನಗೆ ಗೊತ್ತಿಲ್ಲ. ಅದಕ್ಕೆ ಅಪ್ಪಣ್ಣಾಚಾರ್ಯರೇ ಒಂದು ಸುಂದರವಾದ ಶ್ಲೋಕದಲ್ಲಿ ಹೇಳ್ತಾರೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸನೋವ್ಯಾತ್ ಗುರು ರಾಘವೇಂದ್ರ. ಸಂತಾನ ಮೊಟ್ಟ ಮೊದಲನೇದು ಬೇಕಾಗಿರುವಂತಹದ್ದು ಉತ್ತಮವಾದ ಸಂತಾನ ಕೊಡಬೇಕು. ಎಂಥ ಸಂತಾನ? ಎರಡು ಹೊತ್ತು ಸಂಧ್ಯಾ ವಂದನ ಮಾಡದೇ ಇರುವ ಸಂತಾನ ತಗೊಂಡೇನ್ ಮಾಡೋದು? ನಾನು ಹೇಳಿದ್ನಲ್ಲ, ಏನ್ ಕೊಡಬೇಕು ಅದನ್ನೇ, ಹೊಟ್ಟೆಗೆ ಅನ್ನ ಬೇಕು ಅಂತ ಹೇಳಿ ಮಾಂಸ ಕೊಟ್ಟರೆ, ಮದ್ರಾಸು ಮೀನುಗಳನ್ನು ಕೊಟ್ರೆ, ಇನ್ನೇನೋ ಕೊಟ್ರೆ, ತಲೆಯೊಳಗೆ ಯಾವಾಗ ಏನು ವಿಚಾರ ಬರುತ್ತೆ ಗೊತ್ತಿಲ್ಲ. ಯಾವುದೋ ಒಂದು ಪದಾರ್ಥ ರುಚಿ ಅನ್ನಿಸ್ತು, ತಿನ್ಬೇಕನ್ನಿಸ್ತು, ಟೇಸ್ಟ್ ಬಂತು, ಅದನ್ನ ನಾನು ತಿನ್ಬಿಡ್ತೇನೆ. ಹಾಗೆಲ್ಲ ಅದ್ರ ಉಪಯೋಗ ಇಲ್ಲ. ವಿಷ್ಣುವಿಗೆ ನೈವೇದ್ಯವಾದ ಅನ್ನವೇ ಬೀಳಬೇಕು, ಹಾಗಾದ್ರೆ ಅದು ನಿಜವಾದ ಅನ್ನ. ಹಾಗೆ ಉತ್ತಮವಾದ ಸಂತತಿ, ಎಂಥ ಸಂತತಿ ಅಂತಂದ್ರೆ ಅವನ ಮಿನಿಮಮ್ ಕ್ವಾಲಿಫಿಕೇಶನ್ ಅಂತಂದ್ರೆ ಅವನು ಎರಡು ಹೊತ್ತು ಸಂಧ್ಯಾ ವಂದನ, ಒಂದು ಹೊತ್ತಿನ ದೇವರ ಪೂಜೆ, ಪ್ರತಿನಿತ್ಯ ದೇವರ ನೈವೇದ್ಯದ ಅನ್ನವನ್ನೇ ಊಟ ಮಾಡುವಂತ ನಿಮ್ಮ ಭಕ್ತ, ವಿಷ್ಣು ಭಕ್ತನಾದ ಉತ್ತಮವಾದ ಸಂತತಿ. ಹಾಗಾದ್ರೆ ಈ ಸಂತಾನವೇ ರಾಯರಿಗೆ ಕೊಡುವಂತ ಅಲ್ಟಿಮೇಟ್ ಆದ ಫಲ ಏನು ಅಂತಂದ್ರೆ, ಇದು ಅಲ್ಟಿಮೇಟ್ ಆದ ಫಲ ಅಲ್ಲ, ಇದು ರಾಯರಿಗೆ ತೃಪ್ತಿಯಿಂದ ಕೊಡುವ ಫಲ ಅಲ್ಲ. ಇದು ಕೇವಲ ಎಲ್ಲರಿಗೂ ವಿಷ್ಣು ಭಕ್ತಿ ಮೋಕ್ಷ ಅಂತ ಹೇಳಿಬಿಟ್ರೆ ಆ, ಎಲ್ಲರಿಗೂ ಭಕ್ತಿ ಬರುವುದಿಲ್ಲ. ಆದ್ದರಿಂದಾಗಿ ಮೊದಲಿಗೆ ಸಂತಾನದ ಒಂದು ಸ್ವಲ್ಪ ಮೂಗಿಗೆ ಬೆಣ್ಣೆ ಹಚ್ತಾರೆ ಅಪ್ಪಣ್ಣಾಚಾರ್ಯ, ಇದು ಸಂತಾನವನ್ನು ಪಡಿ. ಆಮೇಲೆ ಸಂಪತ್ತು, ಐಶ್ವರ್ಯ ಬೇಕು. ಐಶ್ವರ್ಯ ಬೇಕು ಅಂತಂದ್ರೆ ಅತ್ಯಂತ ಸಮೃದ್ಧವಾದ ಐಶ್ವರ್ಯ ಬೇಕು. ಎಷ್ಟು ಐಶ್ವರ್ಯ ಬೇಕು ಅಂತಂದ್ರೆ ಅದು ನಿತ್ಯದ ದಾನ ಧರ್ಮಗಳಿಗೆ, ಪಾಠ ಪ್ರವಚನಗಳಿಗೆ ಅನುಕೂಲವಾಗುವಂತಹ, ಯಜ್ಞ ಯಾಗಗಳಿಗೆ ಬಳಕೆಯಾಗುವಂತಹ ಏನೆಲ್ಲ ಸಂಪತ್ತು ಇದೆ ಆ ಸಂಪತ್ತು ಸಮೃದ್ಧವಾಗಿ ಬೇಕು. ನನ್ನ ಕೈಯಲ್ಲಿ ಹತ್ತು ರೂಪಾಯಿ ಇರಲಿ, ಆದರೆ ಒಂದು ರೂಪಾಯಿ ಅದು ದಾನಕ್ಕೆ ಉಪಯೋಗ ಬರಲಿ, ಆ ತರಹದ ಸಂಪತ್ತು ಬೇಕು. ಇನ್ನು ಜೊತೆಗೆ ಇನ್ನೊಂದು ಸಂಪತ್ತು, ಈ ವೈಷ್ಣವ ಚಿಹ್ನೆಗಳೇನಿವೆ ಇದೇ ದೊಡ್ಡದಾದ ಸಂಪತ್ತು. ಜನಿವಾರ, ತುಳಸಿ ಮಣೆ, ಗೋಪಿಚಂದನ ಎಂತಾರೆ, ಕುಂ ಅರಿಶಿಣ ಕುಂಕುಮ, ಈ ಮೊದಲಾದ ವೈಷ್ಣವ ಚಿಹ್ನೆಗಳೇನಿವೆ ಇದು ಎಲ್ಲ ಸಂಪತ್ತು. ನನ್ನ ಸಂಪತ್ತು ಹರಿದ ಜೀನ್ಸ್ ತೆಗೆದುಕೊಳ್ಳುವುದಕ್ಕಾಗಿ ಸಂಪತ್ತಾದ್ರೂ ಉಪಯೋಗವೇನು?
ಹಾಗಾದ್ರೆ ಉಪಯೋಗ ಇಲ್ಲ. ನನ್ನ ಸಂಪತ್ತು ವಿಷ್ಣು ಭಕ್ತಿ, ಇವನೊಬ್ಬ ವಿಷ್ಣು ಭಕ್ತ, ಇವನು ರಾಯರ ಭಕ್ತ ಅಂತ ಪ್ರತಿಬಿಂಬಿತವಾಗುವ ನನ್ನೆಲ್ಲ ಸಂಪತ್ತುಗಳು ಬೇಕು. ಹಾಗಾಗಿ ಆ ತರಹದ ಆ ತರಹದ ಸಂಪತ್ತು ಬೇಕು. ಮೊದಲನೇದ್ದು ಸಂತಾನ, ಎರಡನೇದ್ದು ಸಂಪತ್ತು. ಇಷ್ಟು ಹೇಳಿ ಆದ್ಮೇಲೆ ಮನುಷ್ಯ ನಿಶ್ಚಿಂತ ಆಗಿಬಿಡ್ತಾನೆ. ಯಾಕೆ ಮೇನ್ ಅಜೆಂಡಾ ಅದು, ಶ್ರೀಮಂತನಾಗಿರ್ಬೇಕು, ಮಕ್ಕಳಾಗಿರ್ಬೇಕು, ಸಾಕು, ಅವನು ಕೃತಕೃತ್ಯ. ಇದಾದ ಮೇಲೆ ಅಲ್ಲಿಗೆ ಅದು ಎಂಡ್ ಅಲ್ಲ, ಫುಲ್ ಸ್ಟಾಪ್ ಅಲ್ಲ. ಹಾಗಾದ್ರೆ ಮುಂದೆ ಏನ್ ಮಾಡ್ಬೇಕು ಅಂತಂದ್ರೆ ಮುಂದಿನ ಹೇಳ್ತಾರೆ ವಿಜ್ಞಾನ. ಇದು ಇಂಪಾರ್ಟೆಂಟ್ ಆದದ್ದು. ಈ ಸಂತಾನ ಸಂಪತ್ತೇನಿದೆ ಇದು ರಾಯರಿಗೆ ಬೇಡವಾದದ್ದು. ರಾಯರಿಗೆ ಬೇಕಾದದ್ದು ಯಾವುದು ಅಂತಂದ್ರೆ ವಿಜ್ಞಾನ, ನಿರಂತರವಾದ ತತ್ವಜ್ಞಾನ ಬೇಕು. ಎಷ್ಟು ತತ್ವಜ್ಞಾನ ರಾಯರಿಗಿತ್ತು, ರಾಯರು ಎಷ್ಟು ಪ್ರೀತಿಯಿಂದ ಕೊಡ್ತಾರೆ ತತ್ವಜ್ಞಾನವನ್ನು ಅಂತಂದ್ರೆ, ಇದೇ ರಾಯರ ಸ್ತೋತ್ರದಲ್ಲಿ ಹೇಳ್ತಾರೆ. ಇವತ್ತೆಲ್ಲ ಸಾಕಷ್ಟು ಏಜ್ ಜನ ಇದ್ದೀರ, ಎಲ್ಲರಿಗೂ ಈ ನೀ ಪ್ರಾಬ್ಲಮ್, ಮೊಣಕಾಲು ಪ್ರಾಬ್ಲಮ್. ಯಾಕೆ ಮೊಣಕಾಲು ಪ್ರಾಬ್ಲಮ್ ಅಂದ್ರೆ ಅದೆಲ್ಲ ಸೌದು ಹೋಗಿರುತ್ತೆ, ಸೌದು ಹೋಗಿರುತ್ತೆ, ಹಾಗಾಗಿ ನೀ ಪ್ರಾಬ್ಲಮ್. ಮತ್ತು ರಾಯರಿಗೂ ಏನಾದರೂ ಸೌದಿರ್ಬೇಕಲ್ಲ, ಏನು ಸೌದು ಹೋಗಿತ್ತು ಅವರು? ನಮ್ಮದು ಮೊಬೈಲ್ ಸ್ಕ್ರೀನ್ ಸೌದು ಹೋಗಿರುತ್ತೆ, ಕೈ ಆಡಿಸಿ ಕೈ ಆಡಿಸಿ, ಚಪ್ಪಲ್ ಸೌದು ಹೋಗಿರುತ್ತೆ, ಶರ್ಟ್ಗಳೆಲ್ಲ ಸೌದು ಹೋಗಿರುತ್ತೆ, ಹರಿದು ಹೋಗ್ಬಿಡುತ್ತೆ. ಹೀಗೆ ಇಂಥವೆಲ್ಲ ನಾವು ಭಾಳ ಯೂಸ್ ಮಾಡಿ ಬಳಸಿ ಬಳಸಿ ಹಾಳು ಮಾಡ್ತೇವೆ. ರಾಯರದ್ದು ಏನು ಸೌದಿತ್ತು ಅಂತಂದ್ರೆ ಜೀರ್ಣವಾಚ, ಭಗವಂತನ ಗುಣಗಳನ್ನು ಕೊಂಡಾಡ್ತಾ ತ್ವತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚ, ನಾಲಿಗೆ ಸೌದು ಹೋಗಿತ್ತು ಅಂತವ್ರು. ದೇವರ ಗುಣಗಾನಗಳನ್ನು ನಿರಂತರವಾಗಿ ಕೊಂಡಾಡಿ ಪಾಠ ಪ್ರವಚನವನ್ನು ಮಾಡಿ ತತ್ವಜ್ಞಾನವನ್ನು ಸಂಪಾದಿಸಿಕೊಂಡು ತತ್ವಜ್ಞಾನವನ್ನು ವಾದಿಗಳ ನಿಗ್ರಹವನ್ನು ಮಾಡಿ ವಾಕ್ಯಾರ್ಥಗಳನ್ನು ಮಾಡುವುದರೊಳಗೆ ನಾಲಿಗೆ ಸೌದು ಹೋಗಿತ್ತಂತೆ. ಅಷ್ಟು ತತ್ವಜ್ಞಾನದೊಳಗೆ ರಾಯರಿಗೆ ಪರಮ ಪ್ರೀತಿ. ಸೊ ಯಾರಲ್ಲಿ ಏನಿದೆ, ಯಾರಿಗೆ ಹೆಚ್ಚು ಪ್ರಿಯವಾಗಿದೆ ಅದನ್ನು ಅವರಿಗೆ ಕೊಡ್ತಾರೆ. ಸೊ ರಾಯರ ಸನ್ಯಾಸಿಗಳು ಅವರಲ್ಲಿ ಐಶ್ವರ್ಯವಿಲ್ಲ, ಸಂತಾನವಿಲ್ಲ. ರಾಯರಲ್ಲಿ ಇನ್ನೇನಿದೆ? ಸಮೃದ್ಧವಾದ ತತ್ವಜ್ಞಾನವಿದೆ, ಪ್ರೀತಿಯಿಂದ ಕೊಡ್ತಾರೆ, ತಗೊಳ್ಳಿ, ಬೇಕಾದಷ್ಟು ತೆಗೆದುಕೊಳ್ಳಿ, ಸಮೃದ್ಧವಾಗಿ ತೆಗೆದುಕೊಳ್ಳಿ. ಅಲ್ಲ, ಮತ್ತು ರಾಯರಿಗೆ ಐಶ್ವರ್ಯ ಬೇಕಿತ್ತೇನು? ಇವತ್ತೇ ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ ರಾಯರು ವೃಂದಾವನ ಇರುವಲ್ಲಿ. ಆಮೇಲೆ ರಾಯರಿಗೆ ಅವತ್ತು ಬೇಕಾದಷ್ಟು ಗಳಿಸಿರ್ಬೋದಲ್ಲ ಅವರು ಅಂತಂದ್ರೆ ಅದು ಭಾರಿ ವಿಚಿತ್ರ. ಒಮ್ಮೆ ಇದೇ ಹೆಚ್ಚು ಕಡಿಮೆ ಕುಂಭಕೋಣ ಈ ಪ್ರಾಂತದೊಳಗೆ ದೊಡ್ಡ ರಾಜ, ಮಳೆಯಾಗಿರೋದಿಲ್ಲ. ಮಳೆ ಆಗದೆ ಇರುವಾಗ ರಾಯರಿಗೆ ಹೇಳಿ ಬಂದು ಬೇಡಿಕೊಳ್ತಾನೆ. ರಾಯರು ಹೇಳ್ತಾರೆ, ಇಲ್ಲ, ವೃಷ್ಟಿ ಯಾಗವನ್ನು ಮಾಡಿ ಸಮೃದ್ಧವಾದ ಮಳೆ ಆಗತ್ತೆ ಅಂತ ಹೇಳಿದಾಗ ಉತ್ತಮವಾದ ಆಚಾರ್ಯರನ್ನು ಕರೆದು ಪುರೋಹಿತರನ್ನು ಕರೆದು ಯಾಗ ಮಾಡಿಸ್ತಾರೆ. ಯಾಗ ಪೂರ್ಣವಾಗಿರೋದಿಲ್ಲ, ಧೋ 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 ಮಳೆ ಪ್ರಾರಂಭವಾಗ ಭಾರೀ ಮಳೆ ಆಗತ್ತೆ. ರಾಜನಿಗೆ ಭಾರೀ ಸಂತೋಷವಾಯ್ತು. ಸಂತೋಷವಾಗಿ ಇಷ್ಟು ದೊಡ್ಡದ ಒಂದು ಪಚ್ಚೆ, ಇಂಥದ್ದು ನೂರ ಎಂಟು ಪಚ್ಚೆಗಳ ಹಾರವನ್ನು ತಂದು ರಾಯರಿಗೆ ಹಾಕ್ತಾರೆ. ನಿಮಗೆಲ್ಲ ಬಹಳ ಸಂತೋಷ ಆಯ್ತು. ರಾಯರೇನ್ ಮಾಡ್ತಾರೆ ಕೇಳಿ, ರಾಯರ ಆ ಹಾರವನ್ನು ತೆಗೆದುಕೊಂಡು ಸೀದಾ ನೇರವಾಗಿ ಅಗ್ನಿಕುಂಡದಲ್ಲಿ ಹಾಕಿಬಿಡ್ತಾರೆ. ಅವನಿಗೆ ಟೆನ್ಷನ್ ಆಯ್ತು ಕೊಟ್ಟವನಿಗೆ. ಈಗ ಕೊಟ್ಟವರ ಪ್ರೌಡ್ ಫೀಲಿಂಗ್ ಹೇಗಿರುತ್ತೆ ಅಂತಂದ್ರೆ, ನನ್ನ ನೇಮ್ ಕಾಣಿಸ್ಬೇಕು, ನೇಮು ಮತ್ತು ಫೇಮು ಈ ಎರಡು ಇಟ್ಟುಕೊಂಡೇ ದಾನ ಮಾಡ್ತಾನೆ. ಹಾಗೆಲ್ಲ ದಾನವಲ್ಲ, ಹಾಗೆಲ್ಲ ದಾನ ಮಾಡಿದ್ರೆ ಉಪಯೋಗವಿಲ್ಲ. ಹಾಗಾಗಿ ನಾವು ಹತ್ತು ರೂಪಾಯಿ ಕೊಡುವಾಗಲೇ ನೇಮ್ ಫೇಮ್ ಅಪೇಕ್ಷೆ ಇರುವಾಗ ಅವ್ನು ನೂರ ಎಂಟು ಏನಂತಾರ ಪಚ್ಚೆಗಳು, ಅದು ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪಚ್ಚದ ಆಹಾರ ಅಗ್ನಿಯಲ್ಲಿ ಹಾಕಿದ್ರೆ ಎಷ್ಟು ಸಿಟ್ಟು ಬರ್ಲಿಕ್ಕಿಲ್ಲ ಅವ್ನು ರಾಜನಿಗೆ. ರಾಜ ಅಂದ, ಇದು ಏನು ಮಾಡಿದ, ನೀನು ಯಾಕೆ ಕೊಟ್ಟೆ ಹಾರ? ಮಳೆ ಬಂದದ್ದಕ್ಕೆ. ಮಳೆ ಯಾರು ತರಿಸಿದ್ರು? ಅಗ್ನಿ ದೇವ ಅಲ್ಲಿ ಯಾಗ ಮಾಡಿದ್ದಕ್ಕಾಗಿ ಮಳೆ ತರಿಸಿದ್ದಾನೆ ಅಂದ್ಮೇಲೆ ಅವನಿಗೆ ಸಮರ್ಪಣೆ ಮಾಡೀನಿ, ಮುಗಿದು ಹೋಯ್ತು ಅಂತಂದ. ಅಯ್ಯೋ ಅವನು ಸುಟ್ಟು ಹೋಗತ್ತೆ ಅಂತಂದ. ಮಗನೇ, ಹಾಗಾದ್ರೆ ನಿನಗ ನಾ ನೇಮ್ ಬೇಕಾಗಿದೆ, ಫೇಮ್ ಬೇಕಾಗಿದೆ ಅಂತಂದ್ರು ಆ ಅಗ್ನಿಕುಂಡದೊಳಗಿಂದ ಕೈ ಹಾಕಿ ಹಾರ ತೆಗೆದು ಕೊಟ್ಟು ತಗೊಂಡು ಹೋಗು ಆಚೆ ಅಂತಂದ್ರು. ಅಂದ್ರೆ ರಾಯರಿಗೆ ಸಂಪತ್ತಿನ ಕಡೆಗೆ ಲಕ್ಷ್ಯವಿಲ್ಲ, ಆದರೆ ವಿಷ್ಣು ಭಕ್ತರಾಗುವುದಕ್ಕೆ ಸಂಪತ್ತು ಒಂದು ಬೇಕು, ಸಂಪತ್ತು ಬೇಕು. ಯಾಕಂದ್ರೆ ಏನು ದಾನ ಮಾಡ್ತೇವೆ, ಏನು ಧರ್ಮ ಮಾಡ್ತೇವೆ, ಏನೂ ಆಗುವುದಿಲ್ಲ ನಮ್ಮಿಂದ. ಸ್ವಲ್ಪ ಹಣ ಕೈಯಲ್ಲಿ ಓಡಾಡ್ತಾ ಇತ್ತು ಅಂತಂದ್ರೆ ಸ್ವಲ್ಪ ದಾನ ಧರ್ಮ ಮಾಡಲಿಕ್ಕೆ ಅನುಕೂಲವಾಗತ್ತೆ. ಇದು ಕೊಡುವುದಕ್ಕಾಗಿ ಏನಂತಾರೆ ಸಂತಾನ ಸಂಪತ್ತುಗಳು. ಆದರೆ ಮುಖ್ಯವಾದ ಅಜೆಂಡಾ ವಿಜ್ಞಾನ, ಅದ್ಭುತವಾದ ತತ್ವಜ್ಞಾನ. ವಾಕ್ ತತ್ವಜ್ಞಾನವಿದೆ ಅಂತಂದ್ರೆ ಉಪಯೋಗ ಇಲ್ಲ. ಎಲ್ಲ ಇಂದ್ರಿಯಗಳು ಶುದ್ಧವಾಗಿರ್ಬೇಕು. ವಾಕ್ ಅಂದ್ರೆ ಮಾತೇನು, ಅದು ತನ್ನಿಮಿತ್ತಕವಾಗಿ ಎಲ್ಲ ಇಂದ್ರಿಯಗಳಿಂದಲೂ ಉತ್ತಮವಾದ ಜ್ಞಾನವಿರಬೇಕು, ಶುದ್ಧವಾದ ಮಾತುಗಾರಿಕೆ ಇರಬೇಕು. ವಿಜ್ಞಾನ, ವಾಕ್, ದೇಹ ಕಂಡಲ್ಲಿ ಮೈಲಿಗೆ ಆಗಬಾರದು, ದೇಹ ಸ್ವಚ್ಛವಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಹಾಗಾಗಿಯೇನೆ ನಮ್ಮಲ್ಲಿ ನಾವು ಯಾರನ್ನು ನಾವು ನಮ್ಮವ್ರನ್ನೇ ನಾವು ಮಡಿಯಲ್ಲಿರುವಾಗ ಮುಟ್ಟುವುದಿಲ್ಲ. ಸ್ವಾಮಿಗಳು ಮಡಿಯಲ್ಲಿರುವಾಗ ಯಾರನ್ನೂ ಮುಟ್ಟುವುದಿಲ್ಲ. ಯಾಕೆ ಮುಟ್ಟುವುದಿಲ್ಲ? ಅವರು ಮಡಿಯಲ್ಲೇ ಇರ್ತಾರೆ, ಎಡಬಲ ಸೇವಕರು ಮಡಿಯಲ್ಲೇ ಇರ್ತಾರೆ, ಆದರೂ ಮುಟ್ಟುವುದಿಲ್ಲ. ಯಾಕೆ ಅವು ಮುಟ್ಟಿದ್ರು ಮೈಲಿಗೆ? ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಾವು ದೇಹದ ಶುದ್ಧಿಯನ್ನು ತೆಗೆದುಕೊಳ್ತಾ ಹೋಗಬೇಕು. ಎಷ್ಟು ಆಪ್ಷನ್ ಇದೆ ಅಷ್ಟು ನಾವು ದೇಹದ ಶುದ್ಧಿಯನ್ನು ಕಾಪಾಡಿಕೊಳ್ಳಬೇಕು. ವಿಜ್ಞಾನ, ವಾಕ್, ದೇಹ ಸುಪಾಠವಾದಿ. ಪಾಠವ ಅಂತಂದ್ರೆ ಆಕ್ಟಿವಿಟಿ. ನಮಗೇನಾಗತ್ತೆ, ಸಂಧ್ಯಾವಂದನ ಮಾಡು, ನಾಳೆ ಮಾಡಿದ್ರೆ ನಾಡ್ದಿಂದ ಸ್ಟಾರ್ಟ್ ಮಾಡೋಣ, ಇನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಆಗುವುದೇ ಇಲ್ಲ. ಕೊನೆಗೆ ರಿಟೈರ್ಡ್ ಆದ್ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತ ಮನಸ್ಸು ಬರುತ್ತೆ. ಮನಸ್ಸು ಬಂದಾಗ ಏನಾಗ್ಬಿಡುತ್ತೆ, ಟೆನ್ಷನ್ ಆಗಿಬಿಡುತ್ತೆ, ಏನು ಮಾಡ್ಬೇಕು ಗೊತ್ತಾಗೋದಿಲ್ಲ. ಯಾಕೆ ಇಷ್ಟು ದಿನ ಬಿಟ್ಟು ಹೋಗ್ಬಿಟ್ಟಿರುತ್ತೆ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ. ಅರವತ್ತು ವರ್ಷ ಬಿಟ್ಟದ, ಇನ್ನು ಇಪ್ಪತ್ತು ವರ್ಷ ಅದ, ಕೃಷ್ಣಾರ್ಪಣ ಅಂತೇಳಿ ಬಿಟ್ಟೆವು. ಹಾಗೆಲ್ಲ ಅಲ್ಲ, ಆಕ್ಟಿವಿಟಿ ಅಂತಂದ್ರೆ ಈ ಇನ್ಸ್ಟಂಟ್ ಆಗಿ ಕಾರ್ಯಕ್ರಮ ಶುರು ಆಗಬೇಕು ಧರ್ಮದ ವಿಷಯದೊಳಗೆ, ಧಾರ್ಮಿಕ ವಿಷಯದೊಳಗೆ. ಅದು ಏನಂತಾರೆ, ಈ ತರಹದ ಏನೆಲ್ಲ ಇದೆ ಇವುಗಳನ್ನು ಕೊಡುವುದು ಏನಿದೆ, ಇದು ನಿಜವಾದ ರಕ್ಷಣೆ. ಏನೇನಾಯ್ತು? ಸಂತಾನ, ಸಂಪತ್, ಪರಿಶುದ್ಧ ಭಕ್ತಿ. ಹಾ, ಇನ್ನೊಂದು ಬಿಟ್ಟೆ, ಪರಿಶುದ್ಧವಾದ ಭಕ್ತಿ. ಆ ಭಕ್ತಿಯಲ್ಲಿ ವ್ಯಾಜ ಇರಬಾರದು, ವ್ಯವಹಾರ ಇರಬಾರದು, ಎಮೋಷನಲಿ ಬ್ಲ್ಯಾಕ್ ಮೇಲ್ ಇರಬಾರದು. ನಾನು ಬಂದೀನಿ, ನಿಮ್ಮ ಸೇವಾ ಮಾಡ್ತೀನಿ, ನೀವು ಸಂತುಷ್ಟರಾಗಿ ಮುಗಿದು. ನಾನು ನೂರ ಎಂಟು ಪ್ರದಕ್ಷಿಣೆ ಹಾಕೀನಿ, ನಾನಿಷ್ಟು ಡೊನೇಟ್ ಮಾಡೀನಿ, ನೀವಿಷ್ಟು ಕೊಡಬೇಕು. ನೀವಿಷ್ಟು ಕೊಡದೇ ಇದ್ರೆ ನೆಕ್ಸ್ಟ್ ಟೈಮ್ ನೂರ ಎಂಟು ಪ್ರದಕ್ಷಿಣೆನೂ ಇಲ್ಲ, ಡೊನೇಷನ್ ಅಂತ ಬಾಯಿ ಬಿಟ್ಟು ನಾವು ಯಾರು ಹೇಳುವುದಿಲ್ಲ, ಕೊಡದೇನೂ ಇರುವುದಿಲ್ಲ. ಯಾಕಂದ್ರೆ ಒಂದು ಹೆದರಿಕೆ ಇದೆ ಒಳಗೆ, ನಾವು ಡೊನೇಟ್ ಮಾಡದೇ ಇದ್ರೆ, ಪ್ರದಕ್ಷಿಣೆ ಹಾಕದೇ ಇದ್ರೆ ಇಷ್ಟು ಒಳ್ಳೇದಾಗ್ಲಿಕ್ಕಿಲ್ಲ ಅನ್ನೋ ಹೆದರಿಕೆ ಇದೆ, ಮಾಡ್ತೇವೆ. ಆದ್ರೆ ಆಟಿಟ್ಯೂಡ್ ಮಾತ್ರ ಹಾಗೆ ಇರುತ್ತೆ, ಬಾಡಿ ಲ್ಯಾಂಗ್ವೇಜ್ ಮಾತ್ರ ಹಾಗೆ ಇರುತ್ತೆ. ನಾನು ಇಷ್ಟು ಮಾಡೀನಿ ಅಂದ್ಮೇಲೆ ನೀವು ಇಷ್ಟು ಕೊಡ್ಲೇಬೇಕು. ಹಾಗೆಲ್ಲ ಇದ್ರೆ ಅದು ವ್ಯವಹಾರ. ನಾನು ಐವತ್ತು ರೂಪಾಯಿ ಕೊಟ್ಟಿದ್ದೇನೆ, ಒಂದು ಕಿಲೋ ಅಕ್ಕಿ ಕೊಡು, ಇದು ವ್ಯವಹಾರವಾಗಿ ಬಿಡುತ್ತೆ. ಆ ವ್ಯವಹಾರ ರಾಯರ ಮುಂದೆ ನಡೆಯುವುದಿಲ್ಲ. ಅದಕ್ಕಾಗಿ ಹೇಳ್ತಾರೆ, ದೇವರ ಮುಂದಂದ್ರೂ ಸರ್ವಥಾ ನಡೆಯುವುದಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಪರಿಶುದ್ಧ ಭಕ್ತಿ, ಅತ್ಯಂತ ಶುದ್ಧವಾದ, ನಿರ್ವ್ಯಾಜವಾದ, ನಿಶ್ಚಲವಾದ, ಪರಿಶುದ್ಧವಾದ ಭಕ್ತಿ ಬೇಕು. ಆ ಭಕ್ತಿ ಇದ್ದರೆ ಸಾರ್ಥಕ. ರಾಯರ ಆರಾಧನೆ ದಿವಸ ಬಹಳ ಭಕ್ತಿ ಬರ್ತದೆ ನಮಗೆ ರಾಯರ ಮೇಲೆ. ನೋಡಿದವ್ರಿಗೆ ಅನಿಸಿರ್ಬೇಕು, ಏನು ರಾಯರ್ ಬಿಟ್ರೆ ಉಸಿರೇ ಆಡುವುದಿಲ್ಲ ಅಂತೇಳಿ. ಅಷ್ಟು ಭಕ್ತಿಯಿಂದ ಮೂರು ದಿನ ಮೈ ಮರ್ತು ಮನೆಗೆ ಹೋಗುವುದಿಲ್ಲ ಎಷ್ಟೋ ಜನ, ಮಠದಲ್ಲೇ ಇರ್ತಾರೆ. ಆ ಮಠದಲ್ಲೇ ಇದ್ದು ಅವ್ರಿಗೆ ಇಷ್ಟ ಆಗಿರುತ್ತೆ ಅಂದ್ರೆ ಇನ್ನು ಮುನ್ನೂರ ಅರವತ್ತು ದಿವಸ ಮಠಕ್ಕೆ ಬಂದಿರೋದೇ ಇಲ್ಲ.
ಹಾಗೆಲ್ಲ ಆದ್ರೂ ಉಪಯೋಗವಿಲ್ಲ, ಹಾಗೆಲ್ಲ ಆದ್ರೂ ಉಪಯೋಗವಿಲ್ಲ. ಇದು ಚಂಚಲವಾದ ಭಕ್ತಿ ಆಯ್ತು, ಚಂಚಲವಾದ ಭಕ್ತಿ ಆಯ್ತು. ಸೊ ಹಾಗಾದ್ರೆ ನಡೆಯೋದಿಲ್ಲ. ನಿಶ್ಚಲವಾದ ಭಕ್ತಿ ಬೇಕು, ನಿಶ್ಚಲವಾದ ಭಕ್ತಿ ಪ್ರತಿನಿತ್ಯ, ಪ್ರತಿ ಕ್ಷಣ, ಪ್ರತಿ ಗಂಟೆ, ಪ್ರತಿ ಸಮಯ, ಅನುದಿನ ಅನುಕಾಲ ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ. ಅದರ ಅನುವಾದನೆ ಇದು. ಇಷ್ಟು ಕೊಟ್ಟಾದ ಮೇಲೆ ಅಂದ್ರೆ ಏನಾಯ್ತು? ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವ. ಕಣ್ಣು ತೆಗೆದು ನೋಡಿದೆ ಅಂದ್ರೆ ಕೆಟ್ಟ ವಸ್ತುವನ್ನು ನೋಡುತ್ತೆ, ಕಿವಿ ಕೇಳಿದೆ ಅಂದ್ರೆ ಕೆಟ್ಟ ವಿಷಯವನ್ನೇ ಕೇಳುತ್ತೆ, ಬಾಡಿ ಟಚ್ ಆಗಿದೆ ಅಂತಂದ್ರೆ ಕೆಟ್ಟ ವಸ್ತುಗಳಿಗೆ ಟಚ್ ಮಾಡುತ್ತೆ. ಇದು ಎಲ್ಲದರಿಂದಲೂ ಏನಂತಾರೆ, ನಾವು ನಮ್ಮನ್ನು ನಾವು ಕೊಳಕಾಗಿ ಇಟ್ಟುಕೊಂಡಾಗ ಮತ್ತು ಅವ್ರ ರಕ್ಷಣೆ ಏನು ಬಂತು? ಆ ರಕ್ಷಣೆ ನನಗೆ ಮಾಡೋದ್ರಿಂದ ಉಪಯೋಗವಿಲ್ಲ ಇಲ್ಲ. ಅದು ಎಲ್ಲದಕ್ಕೂ ಇದೆ, ಎಲ್ಲ ಪ್ರಾಣಿಗಳಲ್ಲಿ ಇದೆ, ಎಲ್ಲ ಜೀವರಾಶಿಗಳಲ್ಲಿ ಇದೆ, ಉಳಿದ ಎಲ್ಲದರಲ್ಲೂ ಇದೆ. ಹಾಗಾದ್ರೆ ನನಗೆಂತ ರಕ್ಷಣೆ ಬೇಕಂತಂದ್ರೆ ಶರೀರೋತ್ತ ಸಮಸ್ತ ದೋಷ, ಶರೀರದಿಂದ ಹುಟ್ಟಿದ ಏನೆಲ್ಲ ದೋಷಗಳಿವೆ ಅದರಲ್ಲಿ ಒಂದು ದೋಷವನ್ನು ನಾನು ಹೇಳ್ತೇನೆ, ಒಂದು ದೋಷವನ್ನು ನಾನು ಹೇಳ್ತೇನೆ. ನಾವು ನಿಂದೆ ಮಾಡ್ತೇವೆ, ಬೈತೇವೆ, ಅದೊಂದು ಹಾಬಿ ಇದೆ, ಬೈತೇವೆ, ಅದು ಮನುಷ್ಯರ ಒಂದು ಸ್ವಭಾವ. ಅಂದ್ರೆ ನಿಮ್ದು ಅಂತಲ್ಲ, ನಂದು ಇದೆ, ಎಲ್ಲರದು ಇದೆ, ಎಲ್ಲರದು ಇದೆ. ಒಬ್ರಿಲ್ಲ ಒಬ್ರಿಗೆ ಬೈಬೇಕು, ಬೈದೇ ಬೈತೇವೆ. ಆದರೆ ಯಾವ ಇಕ್ಬಾಲ್ ಹುಸೇನ್ ನಮ್ಮಿಂದ ಬೈಸ್ಕೊಂಡಿಲ್ಲ, ಯಾವ ಸಂತ್ ಝೇವಿಯರ್ ನಮ್ಮಿಂದ ಬೈಸ್ಕೊಂಡಿಲ್ಲ. ಹಾಗಾದ್ರೆ ನಮ್ಮಿಂದ ಯಾರು ಬೈಸ್ಕೊಂಡಾರ? ಒಬ್ಬ ಯತಿ. ನಮ್ಮಿಂದ ಯಾರು ಬೈಸ್ಕೊಂಡಾರ? ಒಬ್ಬ ವಿದ್ವಾಂಸ. ನಮ್ಮಿಂದ ಯಾರು ಬೈಸ್ಕೊಂಡಾರೆ? ಒಬ್ಬ ಪಂಡಿತ. ನಮ್ಮಿಂದ ಯಾರು ಬೈಸ್ಕೊಂಡಾರೆ? ಒಬ್ಬ ಧಾರ್ಮಿಕ. ನಮ್ಮಿಂದ ಯಾರು ಬೈಸ್ಕೊಂಡಿದ್ದಾರೆ? ಅವನು ವಿಷ್ಣು ಭಕ್ತ. ನಮ್ಮಿಂದ ಯಾರು ಬೈಸ್ಕೊಂಡಿದ್ದಾರೆ? ನಮ್ಮವ. ಯಾರನ್ನು ನಾವು ದ್ವೇಷ ಮಾಡಬೇಕು, ಯಾರನ್ನು ನಾವು ನಿಂದೆ ಮಾಡಬೇಕು, ಅವರ ನಿಂದೆಯನ್ನೇ ಮಾಡುವುದಿಲ್ಲ. ಇಡೀ ಜೀವನದೊಳಗೆ ಒಂದು ಬಾರಿ ನಾವು ಬರುವುದಿಲ್ಲ. ಕಲ್ಕತ್ತಾದೊಳಗೆ ದೊಡ್ಡ ಕಾಂಡವಾಗಿದೆ, ನಾವ್ ಯಾರಾದ್ರೂ ಬೈದಿದ್ದೇವ? ಬೈಲಿಕ್ಕೆ ಆಪ್ಷನ್ ಇಲ್ಲ, ಇಲ್ಲ, ಏನ್ ಮಾಡೋದು ಬೈ. ಆದ್ರೆ ನಿತ್ಯ ಒಬ್ಬ ನಮ್ಮವರು ಯಾರು ವಿಷ್ಣು ಭಕ್ತನಾಗಿರ್ತಾನೆ, ಯಾವನು ವೈಷ್ಣವನಾಗಿರ್ತಾನೆ, ಯಾರು ಧಾರ್ಮಿಕನಾಗಿರ್ತಾನೆ, ಯಾರು ಸದಾಚಾರ ಸಂಪನ್ನರಾಗಿರ್ತಾರೆ, ಅವ್ರು ಬೈಸ್ಕೊಳ್ಳೋದು ನಿಶ್ಚಿತ. ಇದು ಶರೀರದಿಂದ ಹುಟ್ಟಿ ಬಂದಿರತಕ್ಕಂತಹ ದೋಷ.
ಈ ಇದೊಂದು ಸುಮ್ಮನೆ ಏನಂತಾರೆ, ನಾನು ಮಾರ್ಗ ತೋರಿಸಿಕೊಟ್ಟೆ. ಈ ತರಹದ ಏನೆಲ್ಲ ದೋಷಗಳನ್ನು ನಾವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ ನಾವು ಮಾಡಿಕೊಳ್ಳೋಣ. ರಾತ್ರಿ ಮಲಗಿದಾಗ ಏಕಾಂತವಿರುತ್ತೆ, ವಾಕಿಂಗ್ ಹೋದಾಗ ಏಕಾಂತವಿರುತ್ತೆ, ಅದನ್ನೆಲ್ಲ ಒಂದು ಲಿಸ್ಟ್ ಔಟ್ ಮಾಡಿಕೊಂಡಾಗ ನಾವು ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಬರ್ತದೆ. ಸ್ವಾಮಿ, ಈ ದೋಷ ನನಗೆ ಬೇಡ, ಈ ದೋಷ ನನಗೆ ಬೇಡ, ಈ ದೋಷ ನನ್ನಲ್ಲಿ ಇದೆ, ಈ ದೋಷ ನನ್ನಲ್ಲಿದೆ, ಅಟ್ಲೀಸ್ಟ್ ಸರೆಂಡರ್ ಆಗೋಣ. ಪ್ಲಸ್ ನಮ್ಮಲ್ಲಿ ಇಲ್ಲದೆ ಇದ್ದರೆ ಹಾನಿ ಇಲ್ಲ, ಹಾನಿ ಇಲ್ಲ. ಆದರೆ ಈ ದೋಷಗಳೇನಾದ್ರೂ ನಮ್ಮಲ್ಲಿ ಬಂದರೆ ಬಹಳ ಹಾನಿ ಇದೆ, ಬಹಳ ಹಾನಿ ಇದೆ. ರಾಯರು ನಮಗೆ ಶಾಪ ಕೊಡುವುದು ಬೇಕಿಲ್ಲ, ಆದರೆ ಶಾಪ ತನ್ನಷ್ಟಕ್ಕೆ ತಾನೇ ಬಂದು ಒದಗಿ ಬಿಡುತ್ತೆ. ಮಹಾಭಾರತದಲ್ಲಿ ಒಂದು ಮಾತು ಬರುತ್ತೆ, ಸತಾಂ ಉತ್ಪಾದ್ಯ ಸಂತಾಪಂ ಶಾಪಂ ದೇಹೀತಿ ನೋವದೆ. ಸಜ್ಜನರಿಗೆ ಸಂತಾಪವನ್ನು ಹುಟ್ಟಿಸಿ ಆದ ಮೇಲೆ ನೀವು ಶಾಪವನ್ನು ಕೊಡಿ ಅಂತ ಹೇಳಬೇಕಾಗಿಯೇ ಇಲ್ಲ. ಶಾಪ ತನ್ನಷ್ಟಕ್ಕೆ ತಾನೇ ಬಂದ್ಬಿಡತ್ತೆ. ಹಾಗಾದರೆ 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 ನಾವು ನಿತ್ಯದೊಳಗೂ ನಮ್ಮ ಒಂದಿಲ್ಲ ಒಂದು ಘಟನೆಯಿಂದ ತಂದೆ ತಾಯಿ ಅತ್ತೆ ಮಾವ ಗುರುಗಳು ಬಂಧು ಬಾಂಧವರು ಹಿರಿಯರು ಇವರ ಸಜ್ಜನರಾದ ಇವರು ಯಾರಿಗಾದರೂ ನಾವು ಸಂತಾಪವನ್ನು ಕೊಟ್ಟೆವು ಅಂತಾದರೆ ನಮಗೆ ಶಾಪ ಬರುವುದು, ಶಾಪವಾಗುವುದು ಅತ್ಯಂತ ನಿಶ್ಚಿತ. ಹಾಗಾಗಿ ಆ ತರಹದ ಶಾಪಗಳು ನಮಗಾಗಬಾರದು ಅಂತ ಅಂದರೆ ಶರೀರೋತ್ಥ ಸಮಸ್ತ ದೋಷಗಳು. ಧನ್ವಂತರಿಯನ್ನು ಕೊಂಡಾಡುವಾಗ ಹೇಳ್ತಾರಲ್ಲ, ಆವರೋಗವು ಎನಗೆ ದೇವ ಧನ್ವಂತರಿ ಸಾವಧಾನದಿ ಎನ್ನ ಕೈ ಪಿಡಿದು ನೋಡಯ್ಯ ಅಂತ ಧನ್ವಂತರಿಯನ್ನು ಪ್ರಾರ್ಥನೆಯನ್ನು ಮಾಡುವಾಗ ಹೇಳ್ತಾರೆ. ಹರಿಮೂರ್ತಿಗಳು ಎನ್ನ ಕಂಗಳಿಗೆ ಕಾಣಿಸೋದು, ಇದು ದೋಷ, ಶರೀರದ ದೋಷ. ದೇವರ ಮೂರ್ತಿ ನನ್ನ ಕಣ್ಣಿಗೆ ಕಾಣಿಸುವುದಿಲ್ಲ. ಮಜಾ ಹೇಳಿ, ದೇವ್ರ ಪೂಜಾ ಕೂತ ಕಾಣಿಸುವುದಿಲ್ಲ. ನೀರೇನಾಯ್ತು, ಹೂವು ಏನಾಯ್ತು, ತುಳಸಿ ಏನಾಯ್ತು, ಮೊಬೈಲ್ ಏನಾಯ್ತು, ಮೆಸೇಜ್ ಏನ್ ಬಂತು, ಅನ್ನ ಏನಾಯ್ತು, ಅದು ಹೊತ್ತಿತು ಆಯ್ತು ಇಲ್ಲೋ, ಪೂಜೆ ಕೃಷ್ಣಾರ್ಪಣ ಮುಗಿದೋಗ್ಬಿಟ್ಟಿರ್ತದೆ. ಇನ್ ಬೇರೆ ಟೈಮ್ನೇ ಬರುವ ಆಪ್ಷನ್ನೇ ಇಲ್ಲ. ಹರಿಮೂರ್ತಿಗಳು ಎನ್ನ ಕಂಗಳಿಗೆ ಕಾಣಿಸವು, ಹರಿಕೀರ್ತನೆಯು ಕೇಳಿಸದೆನ್ನ ಕಿವಿಗೆ. ಎಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನು ನೋಡಿರ್ತೇವೆ, ಅದರೊಳಗೆ ಒಂದು ದೇವರ ಹಾಡು ಬಂದು ಹೋಗಿರ್ತದೆ, ಬೇರೆ ಇನ್ನೆಲ್ಲ ಏನೇನೋ ಕೇಳಿರ್ತದೆ. ಯಾಕೆ? ಹರಿಮೂರ್ತಿ ಹರಿಕೀರ್ತನೆಯು ಕೇಳಿಸದೆನ್ನ ಕಿವಿಗೆ, ಹರಿಮಂತ್ರ ಸ್ತೋತ್ರ ಬಾರದು ಎನ್ನ ನಾಲಿಗೆಗೆ. ದೇವರ ಸ್ತೋತ್ರ, ದೇವರ ಮಂತ್ರ, ರಾಯರ ಸ್ತೋತ್ರ, ರಾಯರ ಮಂತ್ರ ಬರುವುದೇ ಇಲ್ಲ. ಏ ನನ್ಗೆಲ್ಲ ಬರ್ತದೆ ಅಂತ ಹೇಳ್ಬೇಡಿ.
ಬರ್ತದೆ ಅಂತ ಹೇಳೋದು ಏನಾಗತ್ತೆ ಅಂದ್ರೆ, ನನಗೆ ಸ್ಟಾರ್ಟಿಂಗ್ ವಿದ್ಯಾಪೀಠ ಬಿಟ್ಟು ಬಂದ ಮೇಲೆ ನಾನು ಮಂತ್ಲಿ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಸಂಪಾದನೆ ಇತ್ತು. ಈಗ ಹತ್ತು ವರ್ಷ ಆಯ್ತು. ಈಗೂ ನಾನು ನೂರು ಇನ್ನೂರು ಸಂಪಾದನೆ ಮಾಡ್ತೀನಿ ಅಂದ್ರೆ ನೀವೆಲ್ಲ ಏನಂತೀರ? ಆ? ಹಾಗೆಲ್ಲ ನಡೆಯುವುದಿಲ್ಲ. ಆರಾರು ತಿಂಗಳಿಗೆ, ಎಂಟೆಂಟು ತಿಂಗಳಿಗೆ, ವರ್ಷಕ್ಕೆ ಇನ್ಕ್ರಿಮೆಂಟ್ ಆಗಬೇಕು, ಡಬಲ್ ಆಗಬೇಕು, ಪ್ರಮೋಷನ್ ಆಗಬೇಕು. ನಾನು ಆಫೀಸಿಗೆ ಜಾಯಿನ್ ಆದಾಗ ಎರಡು ಸಾವಿರ ಇದ್ರೆ ನನ್ನ ರಿಟೈರ್ಮೆಂಟಿಗೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಲಕ್ಷ, ಮೂರು ಲಕ್ಷ, ಆರು ಲಕ್ಷದವರೆಗೆ ಪ್ಯಾಕೇಜ್ ಇರ್ಬೇಕು. ಹಾಗಾದ್ರೆ ಒಂದು ಸಕ್ಸಸ್ಫುಲ್ ಜೀವನ ಒಂದು. ಹಾಗಿದ್ದಾಗ ನಾನು ನನಗೆ ರಾಯರ ಸ್ತೋತ್ರ ಎಂದು ನನಗೆ ನನ್ನ ಹಿರಿಯರು ಹೇಳಿಕೊಟ್ರು. ಅವತ್ತು ನಾನು ರಾಯರ ಗುರುವಾರ ದಿವಸ ಒಂದು ಬಾರಿ ರಾಯರ ಸ್ತೋತ್ರ ಪಾರಾಯಣ ಮಾಡ್ತಾ ಇದ್ದೆ. ನನ್ನ ಎಂಬತ್ತೇ ವರ್ಷಕ್ಕೂ ನಾನು ಒಂದೇ ಬಾರಿ ರಾಯರ ಸ್ತೋತ್ರ ಪಾರಾಯಣ ಮಾಡ್ತೇನೆ ಅಂತಂದ್ರೆ ರಾಯರ ಶೇಮ್ ಅಂತಾರೆ. ಅದು ನಾನು ಮಾಡಿದ ಯಶಸ್ಸೇ ಅಲ್ಲದು. ಸೊ ಹಾಗಾದ್ರೆ ಅದರೊಳಗೆ ನಮಗೆ ಇನ್ಕ್ರಿಮೆಂಟ್ ಆಗಬೇಕು, ಪ್ರಮೋಷನ್ ಆಗಬೇಕು. ಆ ರೀತಿಯೊಳಗೆ ಅಂತಾರೆ ಶರೀರೋತ್ಥ ಶರೀರದಿಂದ ಹುಟ್ಟಿಕೊಂಡಿರ್ತಕ್ಕಂಥ ಏನೆಲ್ಲ ದೋಷಗಳಿವೆ ಆ ದೋಷಗಳು ಪರಿಹಾರವಾಗಬೇಕು ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಈ ತರಹದಿಂದ ಒಂದು ಏನು ಕೊಡಬೇಕು ಅವುಗಳನ್ನು ಕೊಡುವ ಮುಖಾಂತರ ರಕ್ಷಣೆಯನ್ನು ಮಾಡಲಿ, ಏನು ತೆಗಿಬೇಕು ಅದನ್ನು ತೆಗೆಯುವುದರ ಮುಖಾಂತರ ನಮ್ಮನ್ನು ಸ್ವಚ್ಛ ಮಾಡಲಿ. ಈ ತರಹದ ರಕ್ಷಣೆ ನನಗೂ ಹಾಗೂ ತಮ್ಮೆಲ್ಲರಿಗೂ ನಿರಂತರವಾಗಿ ರಾಯರು ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಈ ಪ್ರಸಂಗದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ. ಈ ಶ್ಲೋಕ, ಈ ಮಂತ್ರವನ್ನು ಹೇಳ್ತಾ ಇರುವಾಗ ಈ ಶ್ಲೋಕ ನಮ್ಗೆ ತಲೆಯಲ್ಲಿ ಬರಬೇಕು. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವ, ಇವನ್ನೆಲ್ಲ ಕೊಡಿ. ಶರೀರೋತ್ಥ ಸಮಸ್ತ ದೋಷಾನ್ ಹತ್ವ ಸನೋವ್ಯಾಧು ರಾಘವೇಂದ್ರ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಈ ನಂಗನಲ್ಲೂರು ರಾಯರ ಮಠದಲ್ಲಿ ಇದು ರಾಯರಿಗೆ ಬಹಳ ಪ್ರಿಯವಾದ ರಾಯರ ಮಠ. ಯಾಕೆಂದ್ರೆ ನಾನು ಈಗ ಹೇಳಿದೆ, ನಿರಂತರ ರಾಯರಿಗೆ ಬೇಕಾಗಿದ್ದು ತತ್ವಜ್ಞಾನ. ತತ್ವಜ್ಞಾನ ನಡೆಯುವಂತಹ ಮಠವೇನಿದೆ ಅದು ನಾವು ಇಲ್ಲಿ ಕಾಣಬಹುದು. ಬೇರೆ ಕಡೆಗೆಲ್ಲ ಯಾವಾಗೋ ಒಮ್ಮೆ ತತ್ವಜ್ಞಾನಗಳಾಗತ್ತೆ. ಇಲ್ಲಿ ನಿಯಮೇನ ಪಾಠ ಪ್ರವಚನಗಳು, ಪಾರಾಯಣ, ಜಪಗಳು ನಿರಂತರವಾಗಿ ನಡೆಯುತ್ತೆ. ಹಾಗಾಗಿ ಈ ಮಠವೇನಿದೆ ರಾಯರಿಗೆ ತುಂಬ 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 ಪ್ರಿಯವಾಗಿರ್ತಕ್ಕಂಥ ಮಠ. ಈ ಪ್ರೀತಿಯನ್ನು ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ತಮ್ಮೆಲ್ಲರ ಮೇಲಿದೆ. ಅಂದ್ರೆ ಪಾಠ ಪ್ರವಚನ ಈಗೇನು ನಡೀತಾ ಇದೆ ಇದಕ್ಕೂ ಹೆಚ್ಚಾಗಬೇಕು. ಈಗೇನ್ ತಾವೆಲ್ಲರೂ ಬರ್ತಾ ಇದ್ದೀರಾ ಅದಕ್ಕೂ ಹೆಚ್ಚಾಗಬೇಕು ಜನ. ನೆಕ್ಸ್ಟ್ ಜನರೇಷನ್ ತಯಾರಾಗಬೇಕು. ಇಪ್ಪತ್ತು ಜನ ಇರುವಲ್ಲಿ ನಲವತ್ತಾಗಬೇಕು, ನಲವತ್ತಿರುವಲ್ಲಿ ಎಂಬತ್ತಾಗಬೇಕು. ಯಾಕೆಂತಂದ್ರೆ ಇದರ ಹೊಣೆಗಾರಿಕೆ ಏನಿದೆ ಅಂದ್ರೆ ರಾಯರ ಪ್ರೀತಿಯನ್ನು ಉಳಿಸಿಕೊಳ್ಳಬೇಕಾದ ಹೊಣೆಗಾರಿಕೆ ಇದೆ.
ರಾಯರ ಪ್ರೀತಿಯನ್ನು ಉಳಿಸಿಕೊಳ್ಳಬೇಕಾದ ಹೊಣೆಗಾರಿಕೆ ಇದೆ. ಆ ಶಕ್ತಿಯನ್ನು ವಿಶೇಷವಾಗಿ ಕರುಣಿಸಲಿ. ನಮ್ಮ ಮಠದ ಕೃಷ್ಣಮೂರ್ತಿಯವರು ತುಂಬ ರಾಯರ ವಿಶೇಷವಾದ ರಾಯರ ಭಕ್ತರು. ಏನು ಮಾತು ಹೇಳಿದ್ರು ರಾಯರ ಅನುಗ್ರಹದಿಂದಾಗಿದೆ, ರಾಯರ ಕರುಣೆಯಿಂದಾಗಿದೆ, ರಾಯರು ಮಾಡಿಸ್ತಾ ಇದ್ದಾರೆ, ರಾಯರು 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 ಅಂತ ಅಖಂಡವಾಗಿ ರಾಯರು ಜಪ ಮಾಡ್ತಾ ಇರ್ತಾರೆ. ಅವರಿಗೆ ವಿಶೇಷವಾದ ಶಕ್ತಿಯನ್ನು ಕೊಟ್ಟು ಅವ್ರದ್ದೊಂದು ಸಂಕಲ್ಪ, ರಾಯರಿಗೆ ಒಂದು ವಿಶಿಷ್ಟವಾದ ಭವನವನ್ನು ನಿರ್ಮಾಣವನ್ನು ಮಾಡಬೇಕು ಅಂತ ಒಂದು ಅತ್ಯಂತ ಶೀಘ್ರದೊಳಗೆ ರಾಯರ ಒಂದು ಹೊಸದಾದ ದೇವಸ್ಥಾನವನ್ನು ಅವರು ರಾಯರು ಕಟ್ಟಿಸಿಕೊಳ್ಳಿ, ಅವರು ಅವರ ಸಂಕಲ್ಪವನ್ನು ಈಡೇರಿಸಲಿ, ಅವರಿಗೆ ವಿಶೇಷವಾದ ಆಯು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ರಾಯರ ಸೇವೆಯನ್ನು ಮಾಡಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನಮ್ಮ ಗುರುವರು ಹಾಗೂ ಎಲ್ಲ ಎಲ್ಲರಿಗೂ ಕೂಡ ರಾಯರು ವಿಶೇಷವಾದ ಅನುಗ್ರಹವನ್ನು ಮಾಡಲಿ. ಶ್ರೀಕೃಷ್ಣಾರ್ಪಣ ಮತ್ತು ಹರಯೇ ನಮಃ, ಹರಯೇ ನಮಃ.